ಈ ವರ್ಷ ಲೋಕಸಭೆ ಚುನಾವಣೆಯಲ್ಲಿ ಮೂವತ್ತೊಂದು ಪಾಯಿಂಟ್ ಎರಡು ಕೋಟಿ ಮಹಿಳೆಯರು ಸೇರಿದಂತೆ ಅರವತ್ನಾಲ್ಕು ಪಾಯಿಂಟ್ ಎರಡು ಕೋಟಿ ಮತದಾರರು ಭಾಗವಹಿಸುವ ಮೂಲಕ ಭಾರತ ವಿಶ್ವ ದಾಖಲೆ ನಿರ್ಮಿಸಿದ್ದಾರೆ ಎಂದು ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಸೋಮವಾರ ಹೇಳಿದ್ದಾರೆ. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅರವತ್ತೆಂಟು ಸಾವಿರ ಮೇಲ್ವಿಚಾರಣಾ ತಂಡಗಳು ಮತ್ತು ಒಂದು ಪಾಯಿಂಟ್ ಐದು ಕೋಟಿ ಮತದಾನ ಮತ್ತು ಭದ್ರತಾ ಸಿಬ್ಬಂದಿ ವಿಶ್ವದ ಅತಿದೊಡ್ಡ ಚುನಾವಣಾ ವ್ಯಾಯಾಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಭಾರತವು ಮೂವತ್ತೊಂದು ಪಾಯಿಂಟ್ ಎರಡು ಕೋಟಿ ಮಹಿಳೆಯರು ಸೇರಿದಂತೆ ಅರವತ್ನಾಲ್ಕು ಪಾಯಿಂಟ್ ಎರಡು ಕೋಟಿ ಮತದಾರರೊಂದಿಗೆ ವಿಶ್ವ ದಾಖಲೆಯನ್ನು ಸೃಷ್ಟಿಸಿ ಈ ವರ್ಷ ಲೋಕಸಭೆ ಚುನಾವಣೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ರಾಜೀವ್ ಕುಮಾರ್ ಹೇಳಿದರು. ಚುನಾವಣಾ ಆಯುಕ್ತರನ್ನ ಲಾಪತಾ ಜೆಂಟಲ್ಮೆನ್ ಎಂದು ಕರೆಯುವ ಸಾಮಾಜಿಕ ಮಾಧ್ಯಮದ ಮೀಮ್ಗಳ ಕುರಿತು ಮಾತನಾಡಿ, ನಾವು ಯಾವಾಗಲೂ ಇಲ್ಲೇ ಇದ್ದೇವೆ, ಎಂದಿಗೂ ಕಾಣೆಯಾಗಿಲ್ಲ. ಈಗ ಮೀಮ್ಗಳು ಲಾಪತಾ ಜೆಂಟಲ್ಮೆನ್ ಮರಳಿದ್ದಾರೆ ಎಂದು ಹೇಳಬಹುದು ಎಂದು ಅವರು ಹೇಳಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯನ್ನ ನಡೆಸಲು ಸುಮಾರು ನಾಲ್ಕು ಲಕ್ಷ ವಾಹನಗಳು, ಒಂದೂರ ಮೂವತ್ತೈದು ವಿಶೇಷ ರೈಲುಗಳು ಮತ್ತು ಒಂದು ಸಾವಿರದ ಆರುನೂರ ತೊಂಬತ್ತೆರಡು ಏರ್ ಸ್ಪೋರ್ಟ್ಗಳು ಬಳಸಲಾಗಿದೆ ಎಂದು ವಿವರಿಸಿದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐನೂರ ನಲವತ್ತು ಮರು ಮತದಾನಗಳ ವಿರುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೇವಲ ಮೂವತ್ತೊಂಬತ್ತು ಮರು ಮತದಾನಗಳು ನಡೆದಿವೆ ಎಂದು ಅವರು ಹೇಳಿದರು. ಜಮ್ಮು ಮತ್ತು ಕಾಶ್ಮೀರವು ನಾಲ್ಕು ದಶಕಗಳಲ್ಲಿ ಒಟ್ಟಾರೆ ಶೇಕಡಾ ಐವತ್ತೆಂಟು ಪಾಯಿಂಟ್ ಐವತ್ತೆಂಟು ಮತ್ತು ಕಣಿವೆಗಳಲ್ಲಿ ಶೇಕಡಾ ಐವತ್ತೊಂದು ಪಾಯಿಂಟ್ ಐದರಷ್ಟು ಮತದಾನವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂರು ಸಾವಿರದ ಐನೂರು ಕೋಟಿಗೆ ಹೋಲಿಸಿದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನಗದು, ಉಚಿತ ವಸ್ತುಗಳು, ಡ್ರಗ್ಸ್ ಮತ್ತು ಮದ್ಯ ಸೇರಿದಂತೆ ಹತ್ತು ಕೋಟಿ ವಶಪಡಿಸಿಕೊಳ್ಳಲಾಗಿದೆ ಎಂದು ಅವರು ಹೇಳಿದರು.